ನಮಸ್ಕಾರ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಶಾಸ್ತ್ರೋಕ್ತವಾಗಿ ಕಳಶನ ಯಾವ ಥರ ಕೂರಿಸೋದು ಅಂತ ಹೇಳಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಕಳಶದಲ್ಲಿ ಯಾವ್ಯಾವ ದೇವತೆಗಳ ವಾಸವಾಗಿರುತ್ತೆ ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ತಳಭಾಗದಲ್ಲಿ ಬ್ರಹ್ಮ ಮತ್ತು ಸರಸ್ವತಿ ದೇವಿಯ ವಾಸವಾಗಿರುತ್ತದೆ. ಕಂಠದಲ್ಲಿ ಶಿವ ಪಾರ್ವತಿಯರ ವಾಸವಾಗಿರುತ್ತದೆ. ತೆಂಗಿನಕಾಯಲ್ಲಿ ಲಕ್ಷ್ಮೀನಾರಾಯಣನ ವಾಸವಾಗಿರುತ್ತದೆ. ಅದರಲ್ಲಿ ತುಂಬುವ ನೀರು ಸಮುದ್ರರಾಜ ತನೆಯ, ಮಹಾಲಕ್ಷ್ಮಿ ಸಮುದ್ರರಾಜನ ಮಗಳಲ್ಲವೇ, ಅದಕ್ಕೆ ಸಪ್ತ ನದಿಗಳ ವಾಸವಾಗಿರುತ್ತೆ. ಅದರಲ್ಲಿ ಹಾಕುವ ಅರಿಶಿಣ ಕುಂಕುಮ ಸೌಭಾಗ್ಯದ ಪ್ರತೀಕ. ಮತ್ತು 1 ರೂಪಾಯಿ ಕಾಯಿನು ಮತ್ತು ಅಡಿಕೆ ಬೆಟ್ಟ ಮಹಾಲಕ್ಷ್ಮಿಯನ್ನು ದಕ್ಷಿಣೆ ಕೊಟ್ಟು 5 ವೀಳ್ಯದೆಲೆನ ಇಟ್ಟು ತೆಂಗಿನಕಾಯಿನ ಕೂರಿಸೋದ್ರಿಂದ ಪರಿಪೂರ್ಣವಾಗಿ ಕಳಶನ ಸ್ಥಾಪನೆ ಮಾಡಿದ ಹಾಗಾಗುತ್ತೆ. ಮನೆಯಲ್ಲಿ ನಿತ್ಯ ಕಳಶ ಇಡೋದ್ರಿಂದ ಧನ ಪ್ರಾಪ್ತಿ, ಮನೆ ಇಷ್ಟಾರ್ಥ ಪ್ರಾಪ್ತಿ, ಮನೆಯಲ್ಲಿ ವಾಸ್ತು ದೋಷಗಳ ನಿವಾರಣೆ, ಮನೆಯಲ್ಲಿ ಎಲ್ಲರ ಆಯಸ್ಸು ಅಭಿವೃದ್ಧಿ, ಮನೆಯ ಏಳಿಗೆಗೆ ಪ್ರತೀಕವಾಗಿ ನಿತ್ಯ ಕಳಶನ ಇಡೋದು. ಮತ್ತು ಕಳಶದಲ್ಲಿ ಇಷ್ಟ ದೇವರದ್ದು ಕಳಶ, ಮತ್ತು ಮನೆ ದೇವರ ಕಳಶ, ಗ್ರಾಮ ದೇವತೆ ಕಳಶ, ಕುಲದೇವರ ಕಳಶ, ಮನೆ ದೇವತೆ ಕಳಶ, ಮತ್ತು ವ್ರತಗಳಲ್ಲಿ ಮಹಾಲಕ್ಷ್ಮಿ ಕಳಶವನ್ನು ಇಟ್ಟು ನಾವು ಪ್ರತಿನಿತ್ಯನೂ ಪೂಜೆ ಮಾಡ್ತೀವಿ. ಪ್ರತಿನಿತ್ಯ ಮಹಾಲಕ್ಷ್ಮಿ ಕಳಶನ ಪೂಜೆ ಮಾಡೋದ್ರಿಂದ ಧನ ಧಾನ್ಯ ಅಭಿವೃದ್ಧಿಯಾಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ನಾವು ಅಂದ್ಕೊಂಡ ಕೆಲಸ ಎಲ್ಲನೂ ಈಡೇರೋದಕ್ಕೆ ಕಾರಣ ಆಗುತ್ತೆ. ತೆಂಗಿನಕಾಯಿನ ಇಟ್ಟು ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಬೇಗ ಒಲಿಯುತ್ತಾಳೆ. ಮತ್ತು ವ್ರತಗಳಲ್ಲಿ ಕಳಶವನ್ನು ಪ್ರತ್ಯೇಕವಾಗಿ 4 ವೇದಗಳು, ಪುರಾಣಗಳು, ಶಾಸ್ತ್ರೋಕ್ತವಾಗಿ ಮಹಾಲಕ್ಷ್ಮಿ ಕಳಶಕ್ಕೆ ಅತ್ಯಂತ ಮಹತ್ವವನ್ನು ನೀಡಲಾಗಿದೆ. ವೇದಗಳಲ್ಲಿ, ಪುರಾಣಗಳಲ್ಲಿ, ಪುರಾತನ ಕಾಲಗಳಲ್ಲೆಲ್ಲ ಮಂಗಳ ಕಳಶವೆಂದೇ ಪ್ರತೀಕವಾಗಿ ಈ ನಿತ್ಯ ಕಳಶನ ನಾವು ಇಟ್ಟು ಪೂಜೆಯನ್ನು ಮಾಡ್ತೀವಿ. ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.